ನಾಲ್ಕನೇ ತರಗತಿ ಕನ್ನಡ ಪಾಠ ಹದಿನೈದು ದುಡಿಮೆಯ ಗದಿಮೆ ಪ್ರಶ್ನೋತ್ತರಗಳು ಅಭ್ಯಾಸ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಮಕ್ಕಳೇ ಪ್ರಶ್ನೆಯನ್ನು ಒಂದು ಬಾರಿ ಉತ್ತರವನ್ನು ಎರಡು ಬಾರಿ ಹೇಳಿರುತ್ತೇನೆ ಗಮನಿಸಿ ಪ್ರಶ್ನೆ ಒಂದು ಕಬ್ಬಿಣದಿಂದ ತಯಾರಿಸುವ ಸಲಕರಣೆಗಳು ಯಾವುವು ಉತ್ತರ ಕಬ್ಬಿಣದಿಂದ ತಯಾರಿಸುವ ಸಲಕರಣೆಗಳು ಆರೆ ಕೊಡಲಿ ಸಲಿಗೆ ಗುದ್ದಲಿ ಇತ್ಯಾದಿ ಉತ್ತರ ಕಬ್ಬಿಣದಿಂದ ತಯಾರಿಸುವ ಸಲಕರಣೆಗಳು ಆರೆ ಕೊಡಲಿ ಸಲಿಗೆ ಉದ್ದಲಿ ಇತ್ಯಾದಿ ಪ್ರಶ್ನೆ ಎರಡು ಜನರನ್ನು ಸಲಹುವ ದಾತ ಯಾರು ಉತ್ತರ ಜನರನ್ನು ಸಲುಕುವ ದಾತ ರೈತ ಉತ್ತರ ಮತ್ತೊಮ್ಮೆ ಜನರನ್ನು ಸಲಹುವ ದಾತ ರೈತ ಪ್ರಶ್ನೆ ಮೂರು ನೊಗವನ್ನು ಯಾ ಮಾಡುವರು ಉತ್ತರ ನೊಗವನ್ನು ಒಣಗಿದ ಮರದಿಂದ ಮಾಡುವರು ಉತ್ತರ ನೊಗವನ್ನು ಒಣಗಿದ ಮರದಿಂದ ಮಾಡುವರು ಪ್ರಶ್ನೆ ನಾಲ್ಕು ಮೀನನ್ನು ಹೇಗೆ ಹಿಡಿಯುವರು ಉತ್ತರ ಮೀನನ್ನು ಕಡಲಲ್ಲಿ ಬಲೆಯನ್ನು ಬೀಸಿ ಹಿಡಿಯುವರು ಉತ್ತರ ಮೀನನ್ನು ಕಡಲಲ್ಲಿ ಬಲೆಯನ್ನು ಬೀಸಿ ಹಿಡಿಯುವರು ಪ್ರಶ್ನೆ ಎರಡು ಎರಡು ಮೂರು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ ಪ್ರಶ್ನೆ ಒಂದು ಬಳಕದ ಮೆಚ್ಚುಗೆಯನ್ನು ಪಠ್ಯ ಒಲೆಯುವರು ಹೇಗೆ ಗಳಿಸಬಹುದು ಉತ್ತರ ಹೊಸ ಹೊಸ ಬಗೆಯ ಉಡುಪುಗಳನ್ನು ಒಲೆ ಅವರ ಮೈಯನ್ನು ಬೆಳಗುವಂತೆ ಮಾಡಿದಾಗ ಬಟ್ಟೆ ಒಲಿಯುವರು ಬಳಗದ ಮೆಚ್ಚುಗೆಯನ್ನು ಗಳಿಸಬಹುದು ಉತ್ತರ ಮತ್ತೊಮ್ಮೆ ಹೊಸ ಹೊಸ ಬಗೆಯ ಉಡುಪುಗಳನ್ನು ಒಲೆದು ಅವರ ಮೈಯನ್ನು ಬೆಳಗುವಂತೆ ಮಾಡಿದಾಗ ಬಟ್ಟೆ ಒಲಿಯುವರು ಬಳಗದ ಮೆಚ್ಚುಗೆಯನ್ನು ಗಳಿಸಬಹುದು ಪ್ರಶ್ನೆ ಎರಡು ನೇಕಿಲನ್ನು ಹೇಗೆ ಮಾಡುವರು ಉತ್ತರ ಒಣಮರದ ಅಳಗೇನು ಉಪಯೋಗಿಸಿ ನೇಗಿಲ ಅಳಕೆಗೆ ಕುಯ್ದು ಚೂಪಾಗಿ ಕೆತ್ತಿ ನೇಗಿಲನ್ನು ಮಾಡುವರು ಉತ್ತರ ಒಣಮರದ ಅಳಗೇನು ಉಪಯೋಗಿಸಿ ನೇಗಿಲ ಅಳತೆಗೆ ಕುಯ್ದು ಚೂಪಾಗಿ ಕೆತ್ತಿ ನೇಗಿಲನ್ನು ಮಾಡುವರು ಮುಖ್ಯ ಪ್ರಶ್ನೆ ಮೂರು ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ಪದ ಆರಿಸಿ ಬಿಟ್ಟ ಸ್ಥಳದಲ್ಲಿ ಬರೆಯಿರಿ ಕೊಟ್ಟಿರುವ ಪದಗಳು ಕಾರ್ಮಿಕ ಕತ್ತೆ ರೈತ ಬಲೆ ಮರ ಒಂದು ಜನರನ್ನು ಸಲಹುವವನು ಡ್ಯಾಸ್ ಉತ್ತರ ರೈತ ಜನರನ್ನು ಸಲಹುವವನು ರೈತ ಎರಡು ನೊಗವನ್ನು ಡ್ಯಾಶ್ ಮಾಡುತ್ತಾರೆ ಉತ್ತರ ಮರ ನೊಗವನ್ನು ಮರದಿಂದ ಮಾಡುತ್ತಾರೆ ಮೂರು ಬಟ್ಟೆಯ ಗಂಟನ್ನು ಡ್ಯಾಶ್ ಓಡುತ್ತದೆ ಉತ್ತರ ಕತ್ತೆ ಬಟ್ಟೆಯ ಗಂಟನ್ನು ಕತ್ತೆ ಹೊರುತ್ತದೆ ನಾಲ್ಕು ಮೀನನ್ನು ಹಿಡಿಯಲು ಡ್ಯಾಶ್ ಬಳಸುತ್ತಾರೆ ಉತ್ತರ ಬಲೆ ಮೀನನ್ನು ಹಿಡಿಯಲು ಬಲೆ ಬಳಸುತ್ತಾರೆ ಖಾಲಿ ಜಾಗದಲ್ಲಿ ಪದ್ಯದ ಮುಂದಿನ ಸಾಲುಗಳನ್ನು ಪಡೆದು ಪೂರ್ಣಗೊಳಿಸಿ ಮಕ್ಕಳೇ ಪದ್ಯ ಭಾಗವನ್ನು ಪೂರ್ಣಗೊಳಿಸಲಾಗಿದೆ ಗಮನಿಸಿ ಪದ್ಯ ಹೊಸ ಹೊಸ ಬಗೆಯಲ್ಲಿ ಉಡುಗೆಯ ಒಲೆಯೂಟ ಮೈಯನು ಮನವನ್ನು ಬೆಳಗಿಸುವೆ ಅಪ್ಪನ ಅಮ್ಮನ ಮಕ್ಕಳ ಬಳಗದ ಮೆಚ್ಚುಗೆ ಗಳಿಸಲು ಪದ್ಯ ಪದ್ಯಭಾಗ ಮತ್ತೊಮ್ಮೆ ಹೊಸ ಹೊಸ ಬಗೆಯಲ್ಲಿ ಉಡುಗೆಯ ಒಲೆಯೂಟ ಮೈಯನು ಮನವನ್ನು ಬೆಳಗಿಸುವೆ ಅಪ್ಪನ ಅಮ್ಮನ ಮಕ್ಕಳ ಬಳಗದ ಮೆಚ್ಚುಗೆ ಗಳಿಸಲು ತಪಕಿಸುವೆ ವಾಸ ಚಟುವಟಿಕೆ ಮುಖ್ಯ ಪ್ರಶ್ನೆ ಒಂದು ಕೊಟ್ಟಿರುವ ವಿರುದ್ಧಾತ್ಮ ಪದಗಳನ್ನು ಮಾತು ವಾಕ್ಯಗಳಲ್ಲಿ ಬಳಕೆ ಮಾಡಿ ಮಾದರಿ ದೂರ ವಿರುದ್ಧ ಪದ ಹತ್ತಿರ ದೂರ ನಾನು ಎಸೆತ ಕಲ್ಲು ದೂರ ಬಿದ್ದಿತು ಹತ್ತಿರ ನಮ್ಮ ಮನೆ ಶಾಲೆಯ ಹತ್ತಿರವಿದೆ ಅದೇ ರೀತಿ ಒಂದು ರಾತ್ರಿ ವಿರುದ್ಧ ಪದ ಆಗಲು ರಾತ್ರಿ ನಾನ್ ರಾತ್ರಿ ಎರಡು ಗಂಟೆ ಅಭ್ಯಸಿಸುವೆನು ಹಗಲು ಒಂದು ಗಂಟೆ ಆಟವಾಡುತ್ತೇನೆ ಎರಡು ಇಗ್ಗು ವಿರುದ್ಧ ಪದ ಕುಗ್ಗು ಹಿಗ್ಗು ನಾನು ಸಂತೋಷವಾದಾಗ ಇಗ್ಗುತ್ತೇನೆ ಕುಗ್ಗು ನನಗೆ ದುಃಖವಾದಾಗ ಕುಗ್ಗುತ್ತೇನೆ ಮೂರು ಸುಳ್ಳು ವಿರುದ್ಧ ಪದ ನಿಜ ಸುಳ್ಳು ನಾವು ಸುಳ್ಳು ಹೇಳಿದರೆ ತಪ್ಪು ಮಾಡಿದಂತೆ ನಿಜ ನಾವು ಯಾವಾಗಲೂ ನಿಜವನ್ನೇ ಹೇಳಬೇಕು ನಾಲ್ಕು ಚಿಕ್ಕ ವಿರುದ್ಧ ಪದ ದೊಡ್ಡ ಚಿಕ್ಕ ನಮ್ಮ ಮನೆಯ ಹಿತ್ತಿಲಲ್ಲಿ ಬೆಳೆದ ಮಾವಿನ ಗಿಡ ಚಿಕ್ಕದಾಗಿದೆ ದೊಡ್ಡ ನಮ್ಮ ಹೊಲದಲ್ಲಿ ಬೆಳೆದ ತೆಂಗಿನ ಮರ ದೊಡ್ಡದಾಗಿದೆ ಪ್ರಶ್ನೆ ಎರಡು ಪ್ರಾಸ ಪದಗಳನ್ನು ಪದ್ಯದಿಂದ ಆರಿಸಿ ಮಾದರಿಯಂತೆ ಬರೆಯಿರಿ ಮಾದರಿ ರೈತನಿಗೆ ದಾತನಿಗೆ ಅದೇ ರೀತಿ ಕೊಯ್ಯುವೆನು ನೀಡುವೆನು ಹಿಡಿಯುವೆನು ಎಣಿಸುವೆನು ಬೆಳಗಿಸುವೆ ತವಗಿಸುವೆ ಮುಖ್ಯ ಪ್ರಶ್ನೆ ಮೂರು ಕೊಟ್ಟಿರುವ ವಾಕ್ಯದಲ್ಲಿ ಕೆಲಸವನ್ನು ಸೂಚಿಸುವ ಪದಗಳನ್ನು ಗುರುತಿಸಿ ಬರೆಯಿರಿ ವಾಕ್ಯ ಒಂದು ನೇಗಿಲ ಅಳತೆಗೆ ಕುಯ್ಯುವೆನು ಈ ವಾಕ್ಯದಲ್ಲಿ ಕೆಲಸವನ್ನು ಸೂಚಿಸುವ ಪದ ಕುಯ್ಯುವೆನು ಎರಡು ಕತ್ತೆಯ ಬೆನ್ನಲ್ಲಿ ಇರಿಸುವೆನು ಈ ವಾಕ್ಯದಲ್ಲಿ ಕೆಲಸವನ್ನು ಸೂಚಿಸುವ ಪದ ಇರಿಸುವೆನು ಮೂರು ಸಂಜೆಗೆ ಹಣವನ್ನು ಎಣಿಸುವೆನು ಈ ವಾಕ್ಯದಲ್ಲಿ ಕೆಲಸವನ್ನು ಸೂಚಿಸುವ ಪದ ಎಣಿಸುವೆನು ಬಳಕೆ ಚಟುವಟಿಕೆ ಒಂದು ನಿಮ್ಮ ಊರಿನಲ್ಲಿರುವ ಕಸುಬುದಾರರನ್ನು ಪಟ್ಟಿ ಮಾಡಿ ಅವರು ಯಾವ ಕೆಲಸವನ್ನು ಮಾಡುತ್ತಾರೆ ಎಂಬುದನ್ನು ಕೊಟ್ಟಿರುವ ಜಾಗದಲ್ಲಿ ಬರೆಯಿರಿ ಕಸುಬುದಾರರು ಮಾಡುವ ಕೆಲಸ ಕುಂಬಾರ ಮಡಿಕೆ ಕುಡಿಕೆ ತಯಾರಿಸುವುದು ದರ್ಜಿ ಬಟ್ಟೆ ಒಲಿಯುವುದು ನೇಕಾರ ಬಟ್ಟೆ ನೇಯುವುದು ಬಡಿಗ ಬಾಗಿಲು ಕಿಟಕಿ ಮಾಡುವುದು ಪ್ರಶ್ನೆ ಎರಡು ಊರಿನಲ್ಲಿ ವಿವಿಧ ಕಸುಬುಗಳನ್ನು ಮಾಡುವವರು ಇರಬೇಕೆ ಏಕೆ ಉತ್ತರ ಊರಿನಲ್ಲಿ ವಿವಿಧ ಕಸುಬುಗಳನ್ನು ಮಾಡುವವರು ಇರಬೇಕು ಏಕೆಂದರೆ ಒಬ್ಬನೇ ವ್ಯಕ್ತಿ ಎಲ್ಲಾ ಕಸುಬುಗಳನ್ನು ಒಂದೇ ಸಮಯದಲ್ಲಿ ಮಾಡಲು ಸಾಧ್ಯವಿಲ್ಲ ವೈದ್ಯ ವಕೀಲ ರೈತ ಕಮ್ಮಾರ ಚಮ್ಮರ ಸಂಪಿಗ ಅಕ್ಕಸಾಲಿಗ ಕ್ಷೌದಿಕ ಕುಂಬಾರ ಇನ್ನು ಮುಂತಾದವರ ಕೆಲಸ ಬೇರೆ ಬೇರೆ ಆಗಿರುತ್ತದೆ ಎಲ್ಲಾ ಕಸುಬುದಾರರಿದ್ದಾಗ ಎಲ್ಲರಿಗೂ ಅನುಕೂಲವಾಗುತ್ತದೆ ಪ್ರಶ್ನೆ ಮೂರು ಕೊಟ್ಟಿರುವ ಚೌಕದಲ್ಲಿ ರೈತನಿಗೆ ಸಂಬಂಧಿಸಿದ ಅನೇಕ ಪದಗಳು ಅಡಗಿ ಕುಳಿತಿವೆ ಅಂತಹ ಪದಗಳನ್ನು ಪತ್ತೆ ಹಚ್ಚಿ ವೃತ್ತ ಹಾಕಿ ಪತ್ತೆ ಹಚ್ಚಿ ವೃತ್ತ ಹಾಕಲಾಗಿದೆ ಗಮನಿಸಿ ಮಕ್ಕಳೇ ನೇಗಿಲು ತೋಟ ಹುಡುಗೋಲು ಗಾಡಿ ನೊಗ ಕಣಜ ಹಸು ಜಲ ಪ್ರಶ್ನೆ ನಾಲ್ಕು ಈ ಕವಿತೆಯಲ್ಲಿ ಬರುವ ಕಸುಬುದಾರರಲ್ಲಿ ನಿನಗೆ ಇಷ್ಟವಾದವರು ಯಾರು ಏಕೆ ಉತ್ತರ ಈ ಕವಿತೆಯಲ್ಲಿ ಬರುವ ಕಸುಬುದಾರರಲ್ಲಿ ನನಗೆ ಇಷ್ಟವಾದವರು ಬಟ್ಟೆ ಒಲಿಯುವ ದರ್ಜೆ ಅಂದರೆ ಟೈಲರ್ ಏಕೆಂದರೆ ಅವರು ಹೊಸ ಹೊಸ ಬಗೆಯಲ್ಲಿ ಬಟ್ಟೆಯನ್ನು ಒಲೆಯುವುದು ನನಗೆ ಇಷ್ಟವಾಗಿದೆ